ಇಲ್ಲಿ ಡೈವರ್ಸ್ ಆದಂಥ ಎರಡೇ ದಿನಕ್ಕೆ ಗುಡ್ ನ್ಯೂಸನ್ನು ಕೂಡ ಕೊಟ್ಟಿದ್ದಾರೆ ಚಂದನ್ ಶೆಟ್ಟಿ. ಎರಡನೇ ಮದುವೆ ಬಗ್ಗೆ ಅದ್ದೂರಿಯಾಗಿ ಮಾತಾಡಿದ್ದಾರೆ. ಹಾಗಾದರೆ ಇಲ್ಲಿ ಎರಡನೇ ಮದುವೆ ಬಗ್ಗೆ ಮಾತಾಡಿದ ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನೀವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಇತ್ತೀಚೆಗೆ ತಾನೇ ಬ್ರೇಕಪ್ ಕೂಡ ಮಾಡ್ಕೊಂಡ್ರು. ಹೌದು, ಡೈವರ್ಸನ್ನು ಕೂಡ ತೆಗೆದುಕೊಂಡ್ರು. ಪರಸ್ಪರ ಒಪ್ಪಿಗೆ ಮೇರೆಗೆ ಈ ಡೈವರ್ಸನ್ನು ತೆಗೆದುಕೊಂಡಂಥ ಚಂದನ್ ಶೆಟ್ಟಿ ಸಿಕ್ಕಾಪಟ್ಟೆ ಬೇಸರದಲ್ಲಿ ಇದ್ದಾರೆ ಅಂತ ಅಂದುಕೊಂಡಿದ್ವಿ. ಈಗ ಚಂದನ್ ಶೆಟ್ಟಿ ಒಂದು ಸಿಹಿ ಸುದ್ದಿ ಕೊಟ್ಟರು. ಹೌದು, ಸದಾ ಯೂಟ್ಯೂಬ್ನಲ್ಲಿ ಅವರದಾದಂಥ ಚಾನಲಲ್ಲಿ ಅವರದಾದಂಥ ಹೊಸ ಆಲ್ಬಮ್ ಸಾಂಗ್ ಈಗ ಬಿಡುಗಡೆಯಾಗಿದೆ. ಅದು ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಿವೇದಿತಾ ಗೌಡ ನಿಜಕ್ಕೂ ಕೂಡ ಒಳ್ಳೆ ಗಂಡನನ್ನು ನೀವು ಕಳ್ಕೊಂಡ್ರಿ ಅಂತೇಳಿ ಸಾಕಷ್ಟು ಜನ, ಅಂದರೆ ನಿಮ್ಮ ಅಕ್ರಮ ಸಂಬಂಧನೇ ಇದಕ್ಕೆಲ್ಲ ಕಾರಣ, ನಿಮ್ಮ ಕೈಯಾರೆ ನೀವು ಜೀವನ ಹಾಳು ಮಾಡ್ಕೊಂಡ್ರೆ ಇನ್ನಷ್ಟು ಜನ ಅವರಿಗೆ ಬೈತಾ ಇದ್ದಾರೆ ಅಂತ ಹೇಳ್ಬೋದು. ಅದೇನೇ ಇರ್ಬೋದು, ಆದರೆ ಚಂದನ್ ಶೆಟ್ಟಿ ಈಗ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಕೆಲವರು ಕೇಳಿದ್ದಾರೆ, ನಿಮ್ಮ ಎರಡನೇ ಮದುವೆ ಆಗ್ತೀರಾ ಸರ್, ಯಾವಾಗ ಆಗ್ತೀರಾ, ಆದಷ್ಟು ಬೇಗ ಆಗ್ಬಿಡಿ, ವಯಸ್ಸಾಗ್ಬಿಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಅತಿ ದೊಡ್ಡ ನಟಿ ಜೊತೆ ಅನ್ನೋದು ಎರಡನೇ ಮದುವೆ ಆಗುತ್ತೆ. ಆ ಅತಿ ದೊಡ್ಡ ನಟಿ ಯಾರು, ಆ ದೊಡ್ಡ ನಾಯಕಿ ನಟಿ ಯಾರು ಅಂತ ಅತಿ ಶೀಘ್ರದಲ್ಲಿ ನಿಮ್ಗಳ ಮುಂದೆ ನಾನು ತರ್ತೀನಿ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಯಾರು ಆಗಾರ ನಾಯಕಿ ನಟಿ ಅಂತ ಎಲ್ಲರೂ ಕೂಡ ಕಾತರದಿಂದ ಈಗ ಕಾಯ್ತಿದ್ದಾರೆ ಚಂದನ್ ಶೆಟ್ಟಿ ವಿಷಯದಲ್ಲಿ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.